ಸಾತ್ಯಕಿ, ಎಲ್ಲಿ ನನ್ನ ಪ್ರಾಣಸಖನು?
ಇನ್ನೆಲ್ಲಿಯೇ ನಿನ್ನ ಪ್ರಾಣಸುಖ? ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಯಿತು.
ಏಕೆ, ಏನಾಯಿತು ಸಾತ್ಯಕಿ?
ನನಗದನ್ನು ಹೇಳಲು ಬಾಯೇ ಬರುತ್ತಿಲ್ಲ, ನೀನೇ ನೋಡು.
ಓಹೋ, ದುರ್ಯೋಧನ ನನಗಿಂತ ಮೊದಲೇ ದ್ವಾರಕೆಯಲ್ಲಿ.
ನಿನ್ನ ಆಲಸ್ಯ ಪ್ರವೃತ್ತಿಯ ಫಲದಿಂದ ಈ ದಿನ ದುರ್ಯೋಧನನು ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆಯುವನು. ಇದೆಂತಹ ವಿಡಂಬನೆ ಪಾರ್ಥ!
ಇದು ವಿಡಂಬನೆ ಅಲ್ಲ ಸಾತ್ಯಕಿ, ಪಾಂಡವರ ದುರ್ದೈವದ ಫಲ. ಅಥವಾ ನಾನು ಮರುಗುವುದಾದರೂ ಏಕೆ? ಕೌರವರು ನಮ್ಮ ಬಂಧುಗಳಲ್ಲವೇ? ಒಂದು ವೇಳೆ ವಾಸುದೇವನ ಕೃಪಾದೃಷ್ಟಿಯು ಅವರ ಮೇಲೆ ಬಿದ್ದರೂ ಅದು ನಮಗೆ ಆನಂದದ ವಿಷಯವೇ. ಯುಧಿಷ್ಠಿರನು ತನ್ನ ನಾಲ್ವರ ಸಹೋದರನೊಡಗೂಡಿ ಪಾಂಚಾಲಿ ಸಮೇತ ತಮ್ಮ ಪೂರ್ಣಾಯಸ್ಸನ್ನು ಕಳೆಯಲು ಮತ್ತೊಂದು ಸಾರಿ ವನವಾಸಕ್ಕೆ ತೆರಳಿದರಾಯಿತು.
ನನ್ನನ್ನು ನೋ ಅರ್ಜುನ, ನನ್ನನ್ನು ನೋಡಿ ನಿನಗೆ ಇಷ್ಟೊಂದು ಅಸಮಾಧಾನವೇ? ನೀನು ದ್ವಾರಕೆಗೆ ಪ್ರಯಾಣ ಬೆಳೆಸಿದೆ ಎಂದು ತಿಳಿದ ಬಳಿಕವೇ ನಾನು ಹೊರಟದ್ದು. <laughs> ಆದರೆ ನನ್ನ ಸುದೈವ ಬದಲಿನಿಂದ ನಿನಗಿಂತಲೂ ಮೊದಲೇ ಬಂದು ದ್ವಾರಕೆಯನ್ನು ಸೇರಿರುನು.
ಸುಯೋಧನ, ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು, ಕೊನೆಗೆ ಹೋದರೇನು, ಅವರವರ ಭಾವಾನುರೂಪವಾದ ಫಲಗಳು ಅವರವರಿಗೆ ಲಭಿಸುವುದಲ್ಲವೇ?
ಹಾಗೆಂದು ಸುಮ್ಮನೆ ಕುಳಿತುಕೊಂಡರೆ ಕಾರ್ಯವಾಗುವುದೇ ಧನಂಜಯ? ಇಂತಹ ಸಮಯದಲ್ಲಿ ತಾನೇ ನಾಲ್ಕಾರು ಕಡೆ ತಿರುಗಿದರೆ ಹಲವು ರಾಜರುಗಳ ಸಹಾಯ ಸಹಕಾರ ನಮಗೆ ದೊರೆಯುವುದು.
ನಾನು ದ್ವಾರಕೆಗೆ ಬಂದಿದ್ದು ಈ ಮಹಾಮಹಿಮ ಮೂರ್ತಿಯ ಪಥತಳದಲ್ಲಿ ಕುಳಿತು ನಾಲ್ಕಾರು ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದಲೇ ಹೊರತು ಮತ್ಯಾವ ತುಚ್ಚಾಸೆಯಿಂದಲ್ಲ ದುರ್ಯೋಧನ.
ನೀನು ಯಾವ ಇಚ್ಛೆಯಿಂದಲಾದರೂ ಬಾ, ಆದರೆ ಈ ಬಾರಿ ನಿನ್ನ ಕೃಷ್ಣನು ನನ್ನ ಕೈಗೆ ಸಿಕ್ಕಿಬಿದ್ದನು ಪಾರ್ಥ.
ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕುರುಪಾಂಡವರ ಶರೀರಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವನ್ನು ಹರಿಯುತ್ತಿರುವುದನ್ನು ನಾನು ಮರೆತಿಲ್ಲ ಸುಯೋಧನ.
ನಾನು ಮರೆತಿಲ್ಲ ಪಾರ್ಥ. <laughs> ಇವನ ಮುಖಕ್ಕೆ ಅರಮನೆ ಬರೆಯೊಂದು ಕೇಳು. ರತ್ನ ಖಚಿತ ರಾಜ ಮುಕುಟವನ್ನು ಧರಿಸಬೇಕೆಂಬ ತುಚ್ಛ ಆಕಾಂಕ್ಷೆಯು ಈತನನ್ನು ಅಲ್ಲಿಂದ ಇಲ್ಲಿಯ ತನಕ ಸೆಳೆದದ. ಹ್ಮ್ ವೃಥಾ ದಣಿದು ಬಂದಿರೋ ಪಾರ್ಥನ ಚತುರತೆಯನ್ನು ನೋಡಿಯೇ ಬಿಡುತ್ತೇನೆ.
ಹೇ ಜನಾರ್ದನ, ಜಾಗೃತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಮೃತ್ಯುವನ್ನು ಹರಿಸಿ ಅಮೃತವನ್ನು ಕೊಡು. ಅಂಧಕಾರದಿಂದ ಬೆಳಕಿನತ್ತ ಕರೆದುಕೊಂಡು ಹೋಗು. ಏಳು ಚಕ್ರಪಾಣಿ, ಮೂರು ಲೋಕದ ಮಂಗಳಸೂತ್ರವು ನಿನ್ನಲ್ಲಿ ಸೇರಿದೆ.